ಅಕ್ರಮವಾಗಿ ಯಾರೂ ಕೂಡ ಅಮೆರಿಕಕ್ಕೆ ಬರಬಾರ್ದು, ಹಾಗೆ ಬಂದಿರೋರು ಹೆಚ್ಚು ದಿನ ದೇಶದೊಳಗೆ ಉಳಿಬಾರ್ದು ಅನ್ನೋದು ಡೊನಾಲ್ಡ್ ಟ್ರಂಪ್ ಆಡಳಿತ ಹಾಕೊಂಡಿರೋ ಗುರಿ. ಯಾವ ದೇಶಗಳ ನಾಗರಿಕರಿಂದ ಸಿಕ್ಕಾಪಟ್ಟೆ ರಿಸ್ಕ್ ಇದೆಯೋ ಆ ದೇಶಗಳಿಗೆ ವೀಸಾ ಕೊಡೋದನ್ನೇ ಅಮೆರಿಕ ಬ್ಯಾನ್ ಮಾಡಿದೆ. ಇನ್ನಷ್ಟು ದೇಶಗಳ ಜನರಿಗೆ ಅಮೆರಿಕದ ವೀಸಾ ಬೇಕು ಅಂದರೆ ಅಗ್ನಿ ಪರೀಕ್ಷೆಯನ್ನೇ ಗೆದ್ದು ಬರಬೇಕು ಅಂತ ಕಠಿಣ ನಿಯಮಗಳನ್ನ ಹಾಕಲಾಗಿದೆ. ಆದರೆ ಯಾವುದೇ ದೇಶಕ್ಕೆ ಅಮೆರಿಕನ್ರು ಹೋದರೂ ಭವ್ಯ ಸ್ವಾಗತ ಸಿಗ್ತಿತ್ತು, ವೀಸಾ ಫ್ರೀ ಎಂಟ್ರಿ ಇರ್ತಿತ್ತು. ಜಗತ್ತಿನಲ್ಲೇ US passport ಅತ್ಯಂತ ಪವರ್ಫುಲ್ ಆಗಿತ್ತು. ಈಗ ಆ ಸ್ಥಾನ ಅಮೆರಿಕದ ಪಾಸ್ಪೋರ್ಟ್ಗೆ ಉಳಿದಿಲ್ಲ. ಅಷ್ಟೇ ಅಲ್ಲ, ಜಗತ್ತಿನ ಟಾಪ್ 10 ಪ್ರಭಾವಶಾಲಿ ಪಾಸ್ಪೋರ್ಟ್ಗಳ ಸಾಲಿನಲ್ಲೂ ಅಮೆರಿಕ ಇಲ್ಲ. ಇದರ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. ಟಾಪ್ 10 ಪಟ್ಟಿಯಿಂದ ಇದೇ ಮೊದಲ ಬಾರಿಗೆ US out. ಅತಿ ಹೆಚ್ಚು ವೀಸಾ ಫ್ರೀ ದೇಶಗಳಲ್ಲಿ ಸಿಂಗಾಪುರ ಟಾಪ್. ಅಮೆರಿಕದ ಪಾಸ್ಪೋರ್ಟ್ ಯಾಕೆ ಶಕ್ತಿ ಕಳೆದುಕೊಂಡಿದೆ ಅನ್ನೋದು ಸದ್ಯದ ಪ್ರಶ್ನೆ. ಅಂದಹಾಗೆ ಯಾವ ಪಾಸ್ಪೋರ್ಟ್ ಎಷ್ಟು ಪವರ್ಫುಲ್ ಅನ್ನೋದನ್ನು ಹೇಳೋದು ಅದಕ್ಕಿರುವ ವೀಸಾ ಫ್ರೀ ಎಂಟ್ರಿ ಸವಲತ್ತಿನ ಆಧಾರದ ಮೇಲೆ. ಸದ್ಯದ ಜಾಗತಿಕ ವ್ಯವಸ್ಥೆಯಲ್ಲಿ ಒಂದು ದೇಶದ ಶಕ್ತಿಯನ್ನು ಕೇವಲ ಅದರ ಸೈನ್ಯ ಅಥವಾ ಆರ್ಥಿಕತೆಯಿಂದ ಅಳೆಯೋಕೆ ಆಗೋದಿಲ್ಲ. ಬದಲಾಗಿ ಅದರ ಪಾಸ್ಪೋರ್ಟ್ ಎಷ್ಟು ಪ್ರಬಲವಾಗಿದೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. 2 ದಶಕಗಳಲ್ಲಿ ಇದೇ ಮೊದಲ ಬಾರಿಗೆ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ಗಳ ಟಾಪ್ 10 ಪಟ್ಟಿಯಲ್ಲಿ ಅಮೆರಿಕ ಹೊರಬಿದ್ದಿದೆ. ವಿಶ್ಲೇಷಕರು ಇದನ್ನು ಐತಿಹಾಸಿಕ ಬೆಳವಣಿಗೆಯಾಗಿ ನೋಡ್ತಿದ್ದಾರೆ. ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ ಕಳೆದ 20 ವರ್ಷಗಳಿಂದ ಜಗತ್ತಿನ ಪಾಸ್ಪೋರ್ಟ್ಗಳ ಶ್ರೇಯಾಂಕವನ್ನ ಬಿಡುಗಡೆ ಮಾಡ್ತಿದೆ. ಇದೇ ಮೊದಲ ಬಾರಿಗೆ ಅಮೆರಿಕದ ಪಾಸ್ಪೋರ್ಟ್ ತನ್ನ ಅಗ್ರ 10 ಸ್ಥಾನವನ್ನ ಕಳೆದುಕೊಂಡು ಮಲೇಷ್ಯಾದೊಂದಿಗೆ 12ನೇ ಸ್ಥಾನಕ್ಕೆ ಇಳಿದಿದೆ. 2014ರಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದ ಅಮೆರಿಕನ್ ಪಾಸ್ಪೋರ್ಟ್ಗೆ ಈಗ ಹಿನ್ನಡೆಯಾಗಿದೆ. ಅಮೆರಿಕನ್ ಪಾಸ್ಪೋರ್ಟ್ ಹೊಂದಿರುವವರು ಈಗ 227 ದೇಶಗಳ ಪೈಕಿ 180 ಸ್ಥಳಗಳಿಗೆ ಮಾತ್ರ ವೀಸಾ ಇಲ್ಲದೆ ಪ್ರಯಾಣ ಮಾಡಬಹುದು. ಈಗ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ ಆಗಿ ಸಿಂಗಪುರ ಮುಂಚೂಣಿಯಲ್ಲಿದೆ. ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದರೆ ಈ ಪಟ್ಟಿಯಲ್ಲಿ ಈಗ ಏಷ್ಯಾದ ದೇಶಗಳದ್ದೇ ಪಾರಪತ್ಯ. ಸಿಂಗಾಪುರ ಸತತವಾಗಿ ತನ್ನ ಮೊದಲ ಸ್ಥಾನವನ್ನು ಉಳಿಸ್ಕೊಂಡಿದೆ. ಸಿಂಗಾಪುರದ ಪಾಸ್ಪೋರ್ಟ್ ಇದ್ರೆ ಒಟ್ಟು 193 ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣ ಬೆಳೆಸಬಹುದು. ಇದರ ನಂತರದ ಸ್ಥಾನದಲ್ಲಿ ದಕ್ಷಿಣ ಕೊರಿಯಾ ಇದೆ. ದಕ್ಷಿಣ ಕೊರಿಯಾದ ನಾಗರಿಕರಿಗೆ 190 ದೇಶಗಳಿಗೆ ವೀಸಾ ಗೊಂದಲಗಳಿಲ್ಲದೆ ಪ್ರವೇಶ ಸಿಗುತ್ತೆ. ಹಾಗೆ ಮೂರನೇ ಸ್ಥಾನದಲ್ಲಿರೋ ಜಪಾನ್ ಪಾಸ್ಪೋರ್ಟ್ಗೆ 189 ದೇಶಗಳಲ್ಲಿ ಆದ್ಯತೆ ಇದೆ. ಅಮೆರಿಕದ ಪ್ರಜೆಗಳಿಗೆ 180 ದೇಶಗಳಿಗೆ ವೀಸಾ ಫ್ರೀ.
ಚೀನಾದ ಸ್ಥಾನವು ಉತ್ತಮ, ಹಿಂದಿದೆ ಭಾರತ. ಅಮೆರಿಕದ ಪಾಸ್ಪೋರ್ಟ್ನ ಈ ಕುಸಿತಕ್ಕೆ ಹಲವು ಕಾರಣಗಳಿವೆ. ಮೊದಲನೇದಾಗಿ, ಇತ್ತೀಚೆಗೆ ಬ್ರೆಜಿಲ್ ಅಮೆರಿಕನ್ ಪ್ರಜೆಗಳಿಗೆ ನೀಡಿದ ವೀಸಾ ಮುಕ್ತ ಪ್ರವೇಶವನ್ನು ಹಿಂಪಡೆದಿದೆ. ಚೀನಾ ತನ್ನ ವೀಸಾ ಮುಕ್ತ ಕಾರ್ಯಕ್ರಮವನ್ನು ವಿಸ್ತರಿಸ್ತಿದ್ರೂ ಅದರಲ್ಲಿ ಅಮೆರಿಕವನ್ನ ಸೇರಿಸಿಕೊಂಡಿಲ್ಲ. ಜೊತೆಗೆ ಪಾಪುವಾ ನ್ಯೂಗಿನಿಯಾ, ಮ್ಯಾನ್ಮಾರ್, ಸೊಮಾಲಿಯಾ ಮತ್ತು ವಿಯೆಟ್ನಾಂನಂತಹ ದೇಶಗಳು ತಮ್ಮ ವೀಸಾ ನೀತಿಗಳಲ್ಲಿ ಮಾಡಿದ್ದ ಬದಲಾವಣೆಗಳು ಕೂಡ ಅಮೆರಿಕದ ಶ್ರೇಯಾಂಕದ ಮೇಲೆ ನೇರ ಪರಿಣಾಮ ಬೀರಿದೆ. ಹಾಗೆ ಶಕ್ತಿಯುತ ಪಾಸ್ಪೋರ್ಟ್ಗಳ ಸ್ಥಾನ ಬದಲಾವಣೆಯು ಜಗತ್ತಿನಾದ್ಯಂತ ಆಗ್ತಿರೋ ಬದಲಾವಣೆಯನ್ನ ಸೂಚಿಸುತ್ತಿದೆ. ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ, ಅಮೆರಿಕನ್ ಪ್ರಜೆಗಳು 180 ದೇಶಗಳಿಗೆ ವೀಸಾ ಇಲ್ಲದೆ ಹೋಗ್ಬೋದಾದರೂ ಅಮೆರಿಕ ಕೇವಲ 46 ದೇಶಗಳ ಪ್ರಜೆಗಳಿಗೆ ಮಾತ್ರ ವೀಸಾ ಇಲ್ಲದೆ ತನ್ನ ದೇಶಕ್ಕೆ ಪ್ರವೇಶ ಕೊಡುತ್ತೆ. ಈ ಕಾರಣದಿಂದ ಹೆನ್ಲಿ ಓಪನ್ನೆಸ್ ಇಂಡೆಕ್ಸ್ನಲ್ಲಿ ಅಮೆರಿಕ 77ನೇ ಸ್ಥಾನದಲ್ಲಿದೆ. ಇದನ್ನು ಐಸೋಲೇಷನಿಸ್ಟ್ ಮೈಂಡ್ಸೆಟ್ ಅಂತ ವಿಶ್ಲೇಷಕರು ಕರೀತಾರೆ. ಇನ್ನು ಅಮೆರಿಕ ಹಿನ್ನಡೆ ಅನುಭವಿಸ್ತಿದ್ರೆ ಚೀನಾ ಜಾಗತಿಕವಾಗಿ ತನ್ನ ಪ್ರಭಾವವನ್ನು ಹೆಚ್ಚಿಸಿಕೊಳ್ತಿದೆ. ಕಳೆದ ದಶಕದಲ್ಲಿ ಚೀನಾದ ಪಾಸ್ಪೋರ್ಟ್ ಶ್ರೇಯಾಂಕದಲ್ಲಿ ಗಮನಾರ್ಹ ಏರಿಕೆ ಕಂಡಿದೆ. 2015ರಲ್ಲಿ 94ನೇ ಸ್ಥಾನದಲ್ಲಿದ್ದ ಚೀನಾ ಈಗ 64ನೇ ಸ್ಥಾನಕ್ಕೆ ಜಿಗಿದಿದೆ. ಚೀನಾ ಈಗ 76 ದೇಶಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನ ನೀಡ್ತಾ ಇದೆ. ಇದು ಅಮೆರಿಕ ನೀಡುವುದಕ್ಕಿಂತ ಹೆಚ್ಚುವರಿಯಾಗಿ 30 ದೇಶಗಳು ಅದರ ಪಟ್ಟಿಯಲ್ಲಿವೆ. ಇತ್ತೀಚೆಗೆ ರಷ್ಯಾ, ಗಲ್ಫ್ ರಾಷ್ಟ್ರಗಳು ಮತ್ತು ಯುರೋಪಿಯನ್ ಪಾಲುದಾರರೊಂದಿಗೆ ವೀಸಾ ಮುಕ್ತ ಒಪ್ಪಂದಗಳನ್ನು ಚೀನಾ ಮಾಡಿಕೊಂಡಿದೆ. ವೀಸಾ ಮುಕ್ತ ಪ್ರಯಾಣ, ಇ ವೀಸಾ ಅಥವಾ ಆನ್ ಅರೈವಲ್ ವೀಸಾಗಳನ್ನು ದೇಶ ದೇಶಗಳೊಂದಿಗೆ ಹೆಚ್ಚಿಸಿಕೊಳ್ಳೋ ಕಾರ್ಯಾಚರಣೆಯನ್ನ ಭಾರತವೂ ಕೂಡ ನಡೆಸ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ವಿದೇಶ ಪ್ರಯಾಣದಲ್ಲಿದ್ದಾಗ ಮಾಡಿಕೊಂಡಿರೋ ಒಪ್ಪಂದಗಳಲ್ಲಿ ವೀಸಾ ಪ್ರಕ್ರಿಯೆಗಳು ಕೂಡ ಸೇರ್ಕೊಂಡಿವೆ. ಭಾರತದ ಪಾಸ್ಪೋರ್ಟ್ನಿಂದ ಪ್ರಸ್ತುತ 57 ದೇಶಗಳಿಗೆ ವೀಸಾ ಮುಕ್ತ ಪ್ರಯಾಣಕ್ಕೆ ಅವಕಾಶವಿದೆ. ಶಕ್ತಿಯುತ ಪಾಸ್ಪೋರ್ಟ್ಗಳ ಸಾಲಿನಲ್ಲಿ 85ನೇ ಸ್ಥಾನದಲ್ಲಿದೆ ಭಾರತ. ಒಟ್ನಲ್ಲಿ ಯಾವ ದೇಶಗಳು ಜಗತ್ತಿಗೆ ತಮ್ಮ ಬಾಗಿಲನ್ನು ತೆರೆತವೋ, ಸಹಕಾರ ಮತ್ತು ಮುಕ್ತತೆಯನ್ನು ಅಪ್ಪಿಕೊಳ್ತವೋ, ಉತ್ತಮ ರಾಜತಾಂತ್ರಿಕ ಸಂಬಂಧಗಳನ್ನು ಬೆಳೆಸ್ಕೊಂಡಿರ್ತವೋ ಆ ದೇಶಗಳ ಪ್ರಭಾವವೂ ಹೆಚ್ಚುತ್ತಾ ಹೋಗುತ್ತೆ.